ವರ್ಷಕ್ಕೊಂದ್ಸಲ ಅಪ್ಪು ಬಾಸ್ನು ಹಂಗೆ ದರ್ಶನ ಮಾಡ್ತೀವಿ.
ಇನ್ನು ಐವತ್ತು ವರ್ಷ ಹೋಗ್ಲಿ, ಗಾಂಧಿನಗರಕ್ಕೆ ಒಬ್ಬನೇ ಗಂಡಸು.
ಆ ರೋಗಿಗೆ ಒಂದೇ ಹೇಳೋದು, ಈ ತರ ರೋಗ ರೋಗವಾಗಿ ಹುಚ್ಚಿಡ್ದಂಗೆ ಎಲ್ಲ ಹಬ್ಸ್ಬಾರ್ದು ವಿಡಿಯೋಗಳು.
ಯುಗಾದಿ ಹಬ್ಬ ಮತ್ತೆ ಅವ್ರ ಹುಟ್ಟುಹಬ್ಬ ಎರಡು ಸರಿ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ.
ನೀನೇ ರಾಜಕುಮಾರ, ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದ ಮನೆಯ ಮನೆಗಳೇ ಇಂದು ಆರಾಧಿಸೋ ರಾರಾಧಿಸೋ ರಾಜರತ್ನನು.
ಇನ್ನು ಐವತ್ತು ವರ್ಷ ಹೋಗ್ಲಿ, ಗಾಂಧಿನಗರಕ್ಕೆ ಒಬ್ಬನೇ ಗಂಡಸು.
ಮತ್ತೆ ಕರ್ನಾಟಕಕ್ಕೆ ರೀ ಪವರ್ ಸ್ಟಾರ್ ಬಂದಂಗಾತ್ರಿ.
ಸರ್, ಯಾವ ಮೂವಿ ಇನ್ನ ರಿಲೀಸ್ ಆಗ್ಬೇಕು ನಿಮ್ಗೆ?
ಏ ಇನ್ಮೇಲಿಂದ ಎಲ್ಲಾ ಮೂವಿ ರಿಲೀಸ್ ಆದ್ರೂ ನಡೀತೈತೆ ನಮಗೆ.
ಮತ್ತೆ ಸಕ್ಕತ್ತಾಗಿತ್ತು. ಅಪ್ಪು ಬಗ್ಗೆ ಹೇಳೋದೇ ಬೇಡ, ಅಪ್ಪು ಲೋಕಲ್ ಅಷ್ಟೇ, ಪರಮಾತ್ಮ ಯಾವತ್ತು.
ಸೂಪರ್. ಇಷ್ಟೇ ರಿಪೀಟ್ ರಿಪೀಟ್ ಆಡಿಯನ್ಸ್ ಇರೋದು ಇಂಟರ್ನ್ಯಾಷನಲ್ ಇಂಡಸ್ಟ್ರಿಲಿ ಡಾಕ್ಟರ್ ರಾಜ್ಕುಮಾರ್ ಕುಟುಂಬಕ್ಕೆ ಮಾತ್ರ. ರಿಪೀಟ್ ಆಡಿಯನ್ಸ್ ಮತ್ತೆ ಮತ್ತೆ ನೋಡ್ತಾ ಇರ್ತಾರೆ ಈ ಸಿನಿಮಾ. Record break.
Appu ನೆನಪಾಗಲ್ಲ ಐವತ್ತೈದು ವರ್ಷ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಆತ್ಮ ಶಾಂತಿ ಸಿಗಲಿ ಅಂತ ದೇವ್ರನ್ನ ಬೇಡ್ಕೊತೀವಿ. ಮತ್ತೆ ನಮ್ಮ ಶಿವಣ್ಣ ಅವನ ನೆನಪಲ್ಲಿ ಒಳ್ಳೆ ಚಿತ್ರ ಅಭಿಮಾನಿಗಳು ಅದಾರೆ, ಚೆನ್ನಾಗಿ ಚಿತ್ರ ಚೆನ್ನಾಗಿ ಹೊಗಳಿ.
ಬಾಸ್ ನೋಡಿದ್ದಕ್ಕೆ ತುಂಬಾ ಆನಂದ ಆಗೋಯ್ತು, ಅದೊಂಥರ ಹೇಳ್ಕೊಳಕ್ಕಾಗಲ್ಲ ಬಿಡು.
ಅಪ್ಪು ಬಾಸ್ ಹಬ್ಬದ ಶುಭಾಶಯಗಳು.
ದೇವಸ್ಥಾನದಲ್ಲಿ ಹೆಂಗ್ ಪ್ರಸಾದ ಸಿಗುತ್ತೋ ಹಂಗೆ ನಮ್ಮ ಬಾಸ್ ಸಿನಿಮಾ ಯಾವುದೇ ಬಂದರೂ ಪ್ರಸಾದ ಸಿಗ್ತಾನೆ ಇರುತ್ತೆ. ಎಲ್ಲಿವರೆಗೂ ಆರುತ್ತೋ ಕನ್ನಡದ ಬಾವುಟ ಅಲ್ಲಿವರೆಗೂ ನಿಲ್ಲಲ್ಲ ಅಪ್ಪು ಹುಡುಗರ ಆರ್ಭಟ. ಆಡೋದ್ರಲ್ಲಿ ಅಣ್ಣ ಬಂಡು, ಹೊಡೆಯೋದ್ರಲ್ಲಿ ಜಕ್ಕಿ ಜನ, ಕುಣಿಯೋದ್ರಲ್ಲಿ ಮೈಕಲ್ ಜಾಕ್ಸನ್, ಕರ್ನಾಟಕಕ್ಕೊಬ್ಬರೇ ಪವರ್ ಸ್ಟಾರು. ಸೂರ್ಯ ಮುಟ್ಟಕ್ಕಾಗಲ್ಲ ಅಪ್ಪು ಹುಡುಗರು, ನಕ್ಷತ್ರ ಎಣ್ಸಕ್ಕಾಗಲ್ಲ. ಎಲ್ಲಿವರೆಗೂ ಸೂರ್ಯ ಚಂದ್ರ ಇದ್ದೇ ಇರ್ತಾರೆ ಅಲ್ಲಿವರೆಗೂ ನಮ್ಮ ಬಾಸ್ ಇದ್ದೇ ಇರ್ತಾರೆ. ನಮ್ಮ ಬಾಸ್ ಗೊತ್ತು, ಇಡೀ ಇಂಡಿಯಾಗೆ ಗೊತ್ತು. ದಯವಿಟ್ಟು ಪರಮಾತ್ಮ ಬಂದಿದ್ದಾರೆ, ಎಲ್ಲರೂ ಆಶೀರ್ವಾದ ತಗೊಳ್ಳಿ. ಜೈ ಅಪ್ಪು ಬಾಸ್.
ಬೆಂಗಳೂರಲ್ಲಿ ಎಷ್ಟೋ ಜನ ಕಮಿಷನರ್ ಬರ್ತಾರೆ ಹೋಗ್ತಾರೆ, ಈ ಲೋಕಲ್ ಅಪ್ಪು ಒಬ್ಬರೇ.
ಇವತ್ತು ನೋಡಿದ್ರಲ್ಲ ಹೆಂಗಿದೆ ಫಸ್ಟ್ ಫಸ್ಟ್ ಶೋ. ಇನ್ನು ಯಾವತ್ತೂ ಈ ಥರ ರೆಕಾರ್ಡ್ ಬ್ರೇಕ್ ಮಾಡೋಕ್ಕಾಗಲ್ಲ. ಬಿಜಾಪುರಿಂದ ಇಲ್ಲಿ ಗಂಟ ಬಂದಿದ್ದೀನಿ ಫಿಲಮ್ ನೋಡೋಕ್ಕಂತಾನೆ. ನನ್ನ ಹೆಸರು ರಿಯಾಜ್, ಮುಸ್ಲಿಮು, ಆದರೂ ನಮ್ಮ ಬಾಸ್ ಅಭಿಮಾನಿ, ಅಭಿಮಾನಕ್ಕೆ.
ಈ ಫಿಲಮ್ನ ಮೋಸ್ಟ್ಲಿ ಎಲ್ಲ ನಾವೆಲ್ಲ ಯಾವುದು ರಿಲೀಸ್ ಆದಾಗ ನೋಡಿರ್ಲಿಲ್ಲ, ರಿಲಿ ರೀ ರಿಲೀಸೇ ಇವಾಗ ರಿಲೀಸ್ ಆಗೈತೆ ಹೊಸದಾಗಿ ಅನ್ನೋ ಥರ ಫೀಲ್ ಆಗ್ತಾ ಇದೆ. ಸೊ ಎಲ್ಲರೂ ಸಿಕ್ಕಾಪಟ್ಟೆ ಸೆಲೆಬ್ರೇಟ್ ಮಾಡ್ತವ್ರೆ.
Power star puneeth rajkumar ಮಾತ್ರ.
ನಾವು ಇಪ್ಪತ್ತೈದು ವರ್ಷದಿಂದ ಇದ್ದೀವಿ. ಇಪ್ಪತ್ತೈದು ವರ್ಷದಿಂದ ಅಪ್ಪು ಸಿನಿಮಾ ರಿಲೀಸ್ ಆದಾಗಲೂ ಈ ಕ್ರೇಜ್ ಇರಲಿಲ್ಲ. ಈ ರೀ ರಿಲೀಸ್ಗೆ ಇದೆಯಲ್ಲ ಇದು, ಇದು ನಾವು ನೋಡೇ ಇರಲಿಲ್ಲ. ಎಷ್ಟೋ ರೀ ರಿಲೀಸ್ ಆಗಿದೆ. ಇದು ಒಂದು ಅದ್ಭುತನೇ, ಇದು ಅಮೋಘ ಅದ್ಭುತ.
ಸಿನಿಮಾದು ಪ್ರತಿ ತಿಂಗಳು ಎಲ್ಲ ತಿಂಗಳಿಗೆ ಒಂದ್ಕಿಂತ ಅಪ್ಪು ಫಿಲ್ಮ್ ರಿಲೀಸ್ ಆಗ್ಲೇಬೇಕು. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಫ್ಯಾನ್ಸ್ ಇದ್ದಾರೆ. ನಾವು ಅಪ್ಪು ಫ್ಯಾನ್ಸು, ನಮಗೆ ತಿಂಗಳು ತಿಂಗಳು ಅಪ್ಪು ಫಿಲಂ ಬೇಕೇ ಬೇಕು.
ರಿಲೀಸ್ ಆದ್ರೆ ಥಿಯೇಟರ್ ಜನ ಬರ್ತಾರೆ, ಯಾವ ಸಿನಿಮಾ ಹೌಸ್ಫುಲ್ ಆಗುತ್ತೆ ಅಂತ ಕರ್ನಾಟಕ ಗೊತ್ತು. ಅದು ಯಾವತ್ತಿರೋ ದೊಡ್ಡ ಮನೆ ಅವ್ರದ್ದೇ ಆಯ್ತಾ. ಇವತ್ತು ನಾನು ತಾನು ಅಂದ್ಬಿಟ್ಟು ಫೇಸ್ಬುಕ್ ಅಲ್ಲಿ ಫೇಕ್ ಐಡಿ ಮಾಡ್ಕೊಂಡು ಪೋಸ್ಟ್ ಹಾಕೊಂಡ್ರೆ ಯಾರು ಒಪ್ಪಲ್ಲ. ರಿಯಲ್ ಕ್ರೇಜ್ ಅಂದ್ರೆ ಅಂದ್ರೆ ಬಂದ್ ನೋಡಿ ಇವತ್ತು. ವಿಶ್ವಕ್ಕೆಲ್ಲ ಎರಡೇ ಬಣ್ಣ, ವಿಶ್ವಕ್ಕೆಲ್ಲ ಒಬ್ರೇ ಅಣ್ಣ, ಅದೇ ಡಾಕ್ಟರ್ ರಾಜಣ್ಣ. ಅವ್ರ ಮಗನಾಗಿರ್ತ puneeth rajkumar ಅವ್ರಿಗೆ ಇವತ್ತಿನ ದಿವಸ ಏನಾಗಿದೆ ಕರ್ನಾಟಕದಲ್ಲಿ ವೈಭವ ವೈಭವ ವೈಭವ. ಜೈ ಅಪ್ಪು.
ನಮ್ ಬಾಸ್ ದಾರಿ ತಪ್ಪಿದ ಮಗ ಅಲ್ಲ, ತಂದೆಗೆ ತಕ್ಕ ಮಗ. ಜೈ ಅಪ್ಪು ಬಾಸ್. ಬಾಸು ಬಾಸು ಅನ್ಕೊಂಡು ಓಡೋರೆಲ್ಲ ಒಬ್ರೇ ಬಾಸು, ಅದೇ ನಮ್ಮ ಅಪ್ಪು ಬಾಸು. ನಮ್ಮ ಯಜಮಾನ್ರು ಆರಾಮಾಗಿದ್ದಾರೆ. ಯುಗಾದಿ ಹಬ್ಬ ಮತ್ತೆ ಅವ್ರ ಹುಟ್ಟುಹಬ್ಬ ಎರಡೂ ಸರಿ ಇವತ್ತು ಆಚರಣೆ ಮಾಡ್ತಾ ಇದೀವಿ. ನಮ್ಮ ಯಜಮಾನ್ರು boss is back, evergreen.
Kannada industry ಎಷ್ಟೋ ಜನ ಹೀರೋಗಳಿದ್ದಾರೆ. ಇದು ಫಿಲಮ್ ರಿಲೀಸ್ ಆಗಿ ಇಪ್ಪತ್ತ ನಾಲ್ಕು ವರ್ಷ ಆಯಿತು. ಬಟ್ ಇವತ್ತು ಐವತ್ತನೇ ವರ್ಷದ ಅವ್ರದ್ದು ಬರ್ತ್ಡೇ ಸಂಭ್ರಮ ಇದೆ. ಆದ್ರೆ ಇವತ್ತಿನ ದಿನಾನು ನಾನ್ನೂರು ರೂಪಾಯಿ ಐನೂರು ರೂಪಾಯಿ ಟಿಕೆಟ್ ಬ್ಲ್ಯಾಕಲ್ಲಿ ಓಡ್ತಾ ಇದೆ ಅಂದ್ರೆ, ಈ ತರ ಸೆಲೆಬ್ರೇಷನ್ ಮಾಡಬೇಕು ಅಂದ್ರೆ ಅದು ಅಪ್ಪು ಬಾಸು. ಯಾವ ಒಂದು ಕೈಯಲ್ಲೂ ಆಗಲ್ಲ, ಓನ್ಲಿ ಅಪ್ಪು ಮಾತ್ರ.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ, ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದೆ ಮನೆಯ ಮನೆಗಳ ಇಂದು.
ಅಲ್ಲ
ಆರಾಧಿಸೋ ಆರಾಧಿಸೋ ರಾಜರತ್ನನು, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೆಂಗ್ಳೂರ್ ಬೆಂಗಳೂರಿಗೆ ಎಷ್ಟು ಜನ ಕಮಿಷನರ್ ಬರ್ತಾರೆ ಹೋಗ್ತಾರೆ, ಇಲ್ಲಿ ನಾನು ಒಬ್ಬನೇ ಅಪ್ಪ. ಗಾಂಧಿನಗರಕ್ಕೆ ಸಾವಿರಾರು ಹೀರೋಗಳು ಬರ್ಬೋದು, ಆದ್ರೆ ಕ್ರೇಜ್ಗೆ ಅಪ್ಪ ಅಂದ್ರೆ ಅಪ್ಪು ಬಾಸ್ ಒಬ್ರೆ.
ವಿನಯ್ ಅಪ್ಪು ರೂಪವಾಗಿ, ಅಣ್ಣವ್ರ ರೂಪವಾಗಿ ದೊಡ್ಡ ಮನೆ ಒಳಗೆ ಮಿಂಚಿ ನೀ ಸಿನಿಮಾ ನೂರು ದಿನ ಹೊಡೆದಿದ್ರು ಒಂದು ದಿನ ಕ್ರೇಜು ಇಡೀ ಕರ್ನಾಟಕ ಅಲ್ಲ, ಇಡೀ ಇಂಡಿಯಾದಾಗೆ. ಏ, ರಾಜ ರಜನಿಕಾಂತು ಅವರಾದ್ಮೇಲೆ ನಮ್ಮ ಅಪ್ಪು, ಇವ್ರು ಬಿಟ್ಟರೆ ಇಡೀ ವರ್ಲ್ಡಾಗ ಯಾರೂ ಇಲ್ಲ.
ನಿನ್ನೆ ಒಬ್ಬ ರೋಗಿ ಅಂದ್ಬಿಟ್ಟು ನಿನ್ನೆಯಿಂದ ಒಂದು ವಿಡಿಯೋ ವೈರಲ್ ಆಗ್ತೈತೆ. ಅವನೇನಂದಿದ್ದ ಅಂದೆ, ಅಪ್ಪು ನಾನು ಮುರ್ಜ ಮುನ್ನೂರು ಜನ ಕರ್ಸ್ಬಿಟ್ಟು ನಾನು ರೀ ರಿಲೀಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ. ಅವ್ನಿಗೆ ಹೇಳೋದು ಒಂದೇ, ಎಷ್ಟು ಜನ ಬಂದಿದ್ದಾರೆ, ಸಾವಿರಾರು ಜನ ಬಂದಿದ್ದಾರೆ, ಬ್ಲ್ಯಾಕ್ ಟಿಕೆಟ್ ತಗೊಂಡು ಸಿನಿಮಾ ನೋಡ್ತಾ ಇದ್ದಾರೆ. ಆ ರೋಗಿಗೆ ಒಂದೇ ಹೇಳೋದು, ಈ ಥರ ರೋಗ ರೋಗವಾಗಿ ಹುಚ್ಚಿಡ್ದಂಗೆ ಎಲ್ಲ ಹಬ್ಸ್ಬಾರ್ದು ವಿಡಿಯೋಗಳು. ನಮ್ಮವನು ಅಂತೀಯ, ಹೋಗ್ಬಿಟ್ಟು ನಮಗೆ ತಿಗ ಹೊಡಿಯಕ್ಕೆ ಬರ್ತೀಯ, ಎಷ್ಟಲ್ಲಿ ಇರ್ಬೇಕು ಅಷ್ಟಲ್ಲಿ ಇರಬೇಕು. ಅವ್ನು ನೆನ್ನೆ ಏನಂದ ಅಂದರೆ, ಒಂದು ವಿಡಿಯೋ ಆ, ನಾನು ಫ್ಯಾನ್ ಶೋ ಕೊಟ್ಟಿಲ್ಲ, ಮುನ್ನೂರು ಜನನ ಕರೆಸಿ ನಾವು ಶೋ ಆಗ್ತಾ ಇದೀವಿ ಅಂದ್ಬಿಟ್ಟು. ಈಗ ಇದೇ ಸಾಕ್ಷಿ ಎಷ್ಟು ಜನ ಬಂದಿದ್ದಾರೆ ಬ್ಲ್ಯಾಕ್ ಟಿಕೆಟ್ ತಗೊಂಡು. ಆ ರೋಗಿಗೆ ಒಂದೇ ಹೇಳೋದು, ಇರ್ತೀಯಾ ಯಾರ್ದಾರು ಒಂದ್ ಕಡೆ ಇರೋ, ಒಂದ್ ಕಡೆ ಮಾತಾಡು, ಅಪ್ಪನ ಗುಡ್ತಂಗಿರೋ, ಅದು ಬಿಟ್ಬಿಟ್ಟು ನೀನು ಮಿಂಡ್ರಿ ಗುಟ್ಟಿದ ಆಟಗಳು ಆಡಬೇಡ.
ನಮ್ಮ ನಮ್ಮ ಅಪ್ಪು ಬಾಸು ನಮ್ಮ ದೇವ್ರು, ನಮ್ಮ ದೇವ್ರು ಅವರು. ಆ ಭಗವಂತ ಯಪ್ಪ ಎಲ್ಲೋ ಇದ್ದಾರೆ, ಅವ್ರ ಬಗ್ಗೆ ಮಾತಾಡೋದು ತಪ್ಪು, ಆ ಥರ ಮಾತಾಡಬಾರ್ದು. ಎಲ್ಲರೂ ಹೀರೋನೇ, ಎಲ್ಲರೂ ಹೀರೋನೇ.
ಇದು ಎಲ್ಲರಿಗೂ ಒಂದು ಎಕ್ಸಾಂಪಲ್, ರೀ ರಿಲೀಸ್ ಹೆಂಗ್ ಮಾಡಬೇಕು, ಹೇಗೆ ಸೆಲೆಬ್ರೇಟ್ ಮಾಡಬೇಕು ಎಲ್ಲ ಇದು ಎಲ್ಲರಿಗೂ ಒಂದು ಎಕ್ಸಾಂಪಲ್ ಆಗುತ್ತೆ. ಒಳಗಡೆ ಎರಡು ಸಾವಿರ ಜನಕ್ಕೂ ಹೆಚ್ಚು ಜನ ಹೋಗಿದ್ದಾರೆ ಒಳಗಡೆ. ಸ್ಟಾರ್ಟಿಂಗು ಒಂದು ಸಾಂಗ್ ಮುಗಿಯೋವರೆಗೂ ಪ್ರೊಜೆಕ್ಟ್ರು ಫುಲ್ಲು ಉಸಿರಾಟಕ್ಕೆ ಫುಲ್ಲು ಬ್ಲರ್ ಆಗೋಗ್ಬಿಟ್ಟಿತ್ತು, ಫುಲ್ ಸೀ ಸೀನು ಬ್ಲರ್ ಆಗ್ತಿತ್ತು. ಹೋಗಿ ಒರ್ಸ್ಬಿಟ್ಟು ಬಂದಿದ್ರು, ಆಮೇಲಿಂದ ಕ್ಲಿಯರ್ ಆಗಿ ಬರ್ತಿದೆ. ಇದು ಒಂದು ಕ್ರೇಜ್ ಅಂತ ಏನು ಪದ ಇದೆಯೋ ಅದಕ್ಕೆ ರೀಡಿಫೈನ್ ಮಾಡ್ತಿರೋದಂದ್ರೆ ಅಪ್ಪು ಬಾಸ್ ಒಬ್ರೇನೆ. ಇಲ್ಲಿ ಇಲ್ಲಿರೋದು ಇವ್ರೊಬ್ಬರೇ ಹೀರೋ, ಇವ್ರೊಬ್ಬರೇ ಲೋಕಲ್ಲು. ಬರ್ರಿ puneeth rajkumarಗೆ ಜೈ.
ಥಿಯೇಟರ್ ಆಚೆ ಹೌಸ್ಫುಲ್ ಬೋರ್ಡ್ ಬಂತು ಅಂದ್ರೆ ಅರ್ಥ ಮಾಡ್ಕೊಂಡ್ರೆ ಪಿಕ್ಚರ್ ಬಂದಿರೋದು ಅಪ್ಪು ಬಾಸ್ದೆ ಅಂತ. ಅದು ಬಿಟ್ಟು ಬೇರೆ ಯಾರ ಕೆಲವು ಹೌಸ್ಫುಲ್ ಬೋರ್ಡ್ ಹಾಕ್ಸಕ್ ಆಗಲ್ಲ ಗುರು. ರೀ ರಿಲೀಸ್ಗೆ ರಿಲೀಸ್ ಬಂತು ಅಂದ್ರೆ ಅಪ್ಪು ಬಾಸ್ ಒಬ್ರಕ್ಕೆಲ್ಲ ಸಾಧ್ಯ. ಅದ್ ಬಿಟ್ಟು ಯಾವ ಅರ್ಧ ಪಿಕ್ಚರ್ ರಿಲೀಸ್ ಮಾಡಿದ್ರು ಹೌಸ್ಫುಲ್ ಬೋರ್ಡ್ ಬರಲ್ಲ ಗುರು.
ಆಕಾಶ್ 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 ನೆಕ್ಸ್ಟ್ ಆಕಾಶ್ ಬರ್ಬೇಕು, ಆಕಾಶ್ ಫಿಲಂ ಬೇಕು, ನೆಕ್ಸ್ಟ್ ಆಕಾಶೇ ಬರ್ಬೇಕು. ಆಕಾಶ್ ಆಕಾಶ್ ಆಕಾಶ್.
puneeth rajkumarದು ಸ್ಟ್ಯಾಂಪ್ ಇಶ್ಯೂ ಮಾಡಿದ್ದಾರೆ. ಪಿನ್ ಕೋಡ್ ಇಲ್ಲ, ಸ್ಟ್ಯಾಂಪ್ ಇಲ್ಲ. ನೆಕ್ಸ್ಟು ಇವ್ರದೇ ಸ್ಟ್ಯಾಂಪ್ ಹಾಕಿ ಮಂಗಳಗ್ರಹ ಕಳಿಸ್ತೀವಿ, ನಾಸಾ ಕಳಿಸ್ತೀವಿ, ಇಸ್ರೋ ಕಳಿಸ್ತೀವಿ.
ಆಗ್ಲೇ ಇಪ್ಪತ್ತೈದು ವಾರ ಓಡಿತ್ತು ಸಂತೋಷಲ್ಲಿ, ಸೂಪರ್. ಇನ್ನು ಹೊಸ ಮೂವಿ ನೋಡ್ದಂಗೆ ಆಯ್ತು.
ಕ್ರೇಜು ಇವ್ರ ಥರ ಯಾರಿಗೂ ಬರಲ್ಲ. ನಮ್ದು ಅರವತ್ತು ವರ್ಷದ ಇತಿಹಾಸ ಏನು, ಇವತ್ತು ನಿನ್ನೆದಲ್ಲ ಇತಿಹಾಸ, ಅರವತ್ತು ಇತಿಹಾಸ.
ಇಪ್ಪತ್ತು ವರ್ಷ ಮುಂಚೆ ನಾವು ಕಾವೇರಿ ಥಿಯೇಟರ್ ನೋಡ್ದು, ಇವಾಗ ಥಿಯೇಟರ್ ನೋಡ್ತದು. ಅವರು ವರ್ಷ ವರ್ಷನೂ ಕೂಡ ನಿಮ್ಗೋಸ್ಕರ ನಾನು ಬರ್ತೀನಿ. ಅವರು ಎಲ್ಲರೂ ಅವ್ರ ಆತ್ಮಕ್ಕೆ, ಅವರ ದೇಹಕ್ಕೆ ಸಾವಿರ್ಬೋದು, ಅವ್ರ ಆತ್ಮಕ್ಕೆ ಯಾವತ್ತೂ ಸಾವಿಲ್ಲ.